Hello, welcome back to my YouTube channel. ತುಂಬ ದಿವಸ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವ್ಲಾಗು ಏನಕ್ಕೆ ಮಾಡ್ತಾ ಇರೋದು ಅಂತ ಅಂದರೆ, ತುಂಬ ದಿವಸ ಆದಮೇಲೆ ನಾವು ನಮ್ಮ ಫ್ಯಾಮಿಲಿಯವರೆಲ್ಲ ಸಿಕ್ಕಿದ್ದೀವಿ. ತುಂಬ ದಿವಸನೇ ಆಯಿತು. ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ಟೆಂಪಲ್, ಮನೆ ದೇವ್ರ temple Adichunchanagiri ಟೆಂಪಲ್ಗೆ. ಇವಾಗ ಬೆಳಗ್ಗೆ ಆಲ್ಮೋಸ್ಟ್ ಫೋರ್ ತರ್ಟಿ ಆಗಿದೆ ನಾವು ಎದ್ದಿರೋದು. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ಕೊಂಡು ನಾನು ಬಂದೆ. ಇನ್ನು ನಮ್ಮ ಅಕ್ಕನ ಮಗಳು ಪಾಪ ಐಸೇ ಓಪನ್ ಮಾಡ್ತಾ ಇರಲಿಲ್ಲ, ನಿದ್ದೆಗಣ್ಣಲ್ಲೇ ಇದ್ಲು. ಮಕ್ಕಳೆಲ್ಲ ಪಾಪ ಅಷ್ಟು ಬೇಗ ಏನು ಕೇಳ್ತಾರೆ, ಯಾವತ್ತೂ ಎದ್ದಿಲ್ವಲ್ಲ. ಇನ್ನು ನನಗೆ ಸ್ವಲ್ಪ ಹೆಡೇಕ್ ಬರುತ್ತೆ ಅಂದ್ಬಿಟ್ಟು ನಾನು ಟೀ ಮಾಡಿಕೊಂಡೆ. ಹಾಗೆ ನಮ್ಮ ಅಕ್ಕ ಅವ್ರಿಗೆಲ್ಲ ನಮಗೂ ಸ್ವಲ್ಪ ಮಾಡು, ಅವರೆಲ್ಲ ಕಾಫಿ ಕುಡಿಯೋದು, ನನಗೆ ಟೀನೇ ಬೇಕು ಅಂದ್ಬಿಟ್ಟು ನನಗೋಸ್ಕರ ಟೀ ಮಾಡಿದೆ. ಇನ್ನು ಅವ್ರಿಗೂ ಎಲ್ರಿಗೂ ಕೊಟ್ಟೆ. ಎಲ್ಲರೂ ಟೀ ಕುಡಿದ್ರು. ನಾನು ಫೈನಲಾಗಿ ರೆಡಿ ಆದೆ. ನಮ್ಮ ಅಕ್ಕ ಅವರೆಲ್ಲ ಒಬ್ಬೊಬ್ಬರಿಗೆ ತಲೆ ಬಾಚಿಬಿಟ್ಟು, ಇನ್ನು ನಮ್ಮಮ್ಮ ನನಗೆ ಗೌರಿ ಹಬ್ಬದ ಬಾಗಿನ ಕೊಟ್ಟಿದ್ದರು, ನಮ್ಮ ಅಕ್ಕ ಅವ್ರಿಗೆ ಯಾರಿಗೂ ಕೊಟ್ಟಿರಲಿಲ್ಲ. ಸೊ ನೀನೇ ಕೊಟ್ಬಿಡು ಅಂತ ಹೇಳಿದ್ರು. ವರ್ಷ ವರ್ಷ ನಾನೇ ಕೊಡ್ತಾಯಿದ್ದೆ, ಅದಕ್ಕೆ ನೀನೇ ಕೊಟ್ಬಿಡು ಅಂತ ಹೇಳಿದರು. ಇನ್ನು ನಾನು ಎಲ್ರಿಗೂ ಬಾಗಿನ ಕೊಟ್ಟೆ. ಎಲ್ಲರೂ ಫೈನಲಾಗಿ ರೆಡಿಯಾಗಿ ಎಲ್ಲ ಐಟಮ್ಸ್ ಎಲ್ಲ ಕಾರಿಗೆ ಇಡ್ತಾಯಿದ್ರು. ಇನ್ನು ನಾನು ನಮ್ಮ ಮನೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಒಂದು ನಮಸ್ಕಾರ ಹಾಕಿ ಸೊ ಹೊರಟ್ವಿ. ನಮ್ಮ ಅಕ್ಕ ನಮ್ಮ ಅಮ್ಮಂಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಳು, ನಮ್ಮ ಎರಡನೇ ಅಕ್ಕ. ನಾವು ರೀ ಒಬ್ಬರು ನಾವು ಸ್ವಲ್ಪ ಜನ ನಮ್ಮ ಮೂರನೇ ಭಾವನ ಕಾರಲ್ಲಿ ಕೂತ್ಕೊಂಡ್ರು, ನಾವು ಸ್ವಲ್ಪ ಜನ ನಮ್ಮ ದೊಡ್ಡ ಭಾವನ ಕಾರಲ್ಲಿ ಕೂತ್ಕೊಂಡ್ವಿ. ಸೊ ಹೊರಟ್ವಿ ಫೈನಲಾಗಿ. ಇನ್ನು ಮಳೆ ಬರೋ ಥರ ಇತ್ತು, ವೆದರ್ ಮಾತ್ರ ಸೂಪರಾಗಿತ್ತು. ಮಾರ್ನಿಂಗ್ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು. ಫೈನಲಾಗಿ ರೀಚ್ ಆದ್ವಿ ನಮ್ಮ ಆದಿಚುಂಚನಗಿರಿ ಕಾಲಭೈರವೇಶ್ವರ ಟೆಂಪಲ್ಗೆ. ಇವತ್ತು ಸಂಡೇ ಆಗಿರೋದ್ರಿಂದ because ತುಂಬ ಜನಕ್ಕೆ ಆಲ್ಮೋಸ್ಟ್ ಮನೆ ದೇವರಿದೆ. ಸಂಡೇನೇ ನಮ್ಮ ಮನೆ ದೇವ್ರದ್ದು ಪೂಜೆ. ಎಲ್ಲರೂ ತುಂಬ ರಶ್ ಇರುತ್ತೆ ಅಂದ್ಕೊಂಡ್ವಿ. ಅಷ್ಟೇನು ರಶ್ ಇರಲಿಲ್ಲ. ಮಾರ್ನಿಂಗ್ ಅಲ್ವಾ, ನಾವು ಬೇಗನೆ ರೀಚ್ ಆಗಿದ್ವಿ. ಒಂದು ಸೆವೆನ್ ತರ್ಟಿಗೆಲ್ಲ ರೀಚ್ ಆಗಿದ್ವಿ. ಮನೆ ಬಿಟ್ಟಿದ್ದು ನಾವು ಒಂದು ಸಿಕ್ಸ್ಗೇನೋ ಬಿಟ್ಟಿದ್ವಿ. ಇಲ್ಲಿ ಆಲ್ಮೋಸ್ಟ್ ನಾವು ರೀಚ್ ಆಗಿದ್ದು ನೋಡಿ ಸೆವೆನ್ ತರ್ಟಿ ಆಗಿತ್ತು. ಸೊ ಅಷ್ಟೊತ್ತಿಗೆ ಯಾರೂ ಬಂದಿರಲಿಲ್ಲ. ಎಲ್ಲ ಆಲ್ಮೋಸ್ಟ್ ಸಿಟಿ ಸೈಡು ಬರ್ತಾರಲ್ಲ, ಸಿಟಿ ಸೈಡಿಂದ ಬರೋರೆಲ್ಲ ಆಲ್ಮೋಸ್ಟ್ ಒಂದು ಟ್ವೆಲ್ಲು ಟೆನ್ ತರ್ಟಿ ಮೇಲೆ ರಶ್ ಇರುತ್ತೆ. ಇನ್ನು ನಮಗೆ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು.
ಕೊಡ್ರಿ, ಮಾರ್ಬಿಟ್ಟು ಕೊಡ್ರಿ ದುಡ್ಡನ್ನ ನಮ್ಗೆ.
ಅದಕ್ಕೆ ನಿಮಗೆ ಫೋನ್ ಮಾಡಿದೆ.
ಇನ್ನು ಪ್ರಸಾದ ಎಲ್ಲ ರೆಡಿ ಇತ್ತು ಅಂದ್ಬಿಟ್ಟು, ಪ್ರಸಾದ ಎಲ್ಲ ಏನಕ್ಕೆ ಮಿಸ್ ಮಾಡೋದು, temple ಬಂದಿದ್ದೀವಲ್ಲ ಹೇಗಿದ್ರು ಅಂದ್ಬಿಟ್ಟು ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಪ್ರಸಾದ ತಿನ್ಕೊಂಡು ಬಂದ್ವಿ. ಬರೋ ದಾರೀಲಿ ನಮ್ಮ ಮನೆ ಹೆಣ್ಣು ದೇವ್ರು ಇರೋದು ಮುಳ್ಕಟ್ಟಮ್ಮ ಅಂತ ಕುಣಿಗಲ್ಲಲ್ಲಿರೋದು. ಅಲ್ಲಿಗೂ ಪೂಜೆ ಮಾಡಿಸ್ಕೋಬೇಕು. ಅಲ್ಲಿಗೆ ಹೋಗ್ಬಿಟ್ಟು ಬಂದು ಇಲ್ಲಿಗೂ ಪೂಜೆ ಮಾಡಿಸ್ಕೊಬರ್ಬೇಕು. ಇಲ್ಲಿ ಹೇಗಿದ್ರು ಬಂದಿದ್ದೀವಲ್ಲ ಅಂದ್ಬಿಟ್ಟು ನಮ್ಮ ದೊಡ್ಡಕ್ಕ ಅವರೇನೋ ಹರಕೆ ಮಾಡ್ಕೊಂಡಿದ್ರು ಅಂದ್ಬಿಟ್ಟು ಅವರು ಕೋಳಿ ಕಟ್ ಮಾಡಿಸ್ತಾಯಿದ್ರು. ಇನ್ನು ಅಲ್ಲಿ ಹೋಗಿದ್ದು ನಾವು ಪ್ಲೇಸ್ ತುಂಬ ಚೆನ್ನಾಗಿತ್ತು, ಬಟ್ ಮಳೆ ಬರ್ತಾಯಿತ್ತು, ವೆದರೆಲ್ಲ ಚೆನ್ನಾಗಿತ್ತು ಹಳ್ಳಿ ವಾತಾವರಣದಲ್ಲಿ. ಚಿಕನ್ ಸಾಂಬಾರಿಗೆ ಎಲ್ಲ ಈರುಳ್ಳಿ ಮತ್ತು ಟೊಮೆಟೊ ಅದನ್ನೆಲ್ಲ ಕಟ್ ಮಾಡಿಕೊಂಡ್ರು ಒಬ್ಬೊಬ್ಬರೇ. ಇನ್ನು ಚಿಕನ್ ಫ್ರೈಗೆ ನಮ್ಮ ಭಾವ ರೆಡಿ ಮಾಡಿದ್ರು. ಎಲ್ಲರೂ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಕೋಳಿ ಹರಕೆ ಏನಿದೆಯೋ ಅದನ್ನು ಒಪ್ಪಿಸ್ತಾ ಇದ್ದಾರೆ. ಅದು ಕೋಳಿ ಒಪ್ಕೊಳ್ತು ಸರಿ ಅಂದ್ಬಿಟ್ಟು ಎಲ್ಲರೂ ನಮ್ಮ ಭಾವ ಮತ್ತು ಅವರು ನಮ್ಮ ಅಕ್ಕನ ಮಗ ಹೋಗ್ಬಿಟ್ಟು ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಬಂದರು. ಇನ್ನು ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಫೈನಲಾಗಿ ಚಿಕನ್ ಸಾಂಬಾರು ರೆಡಿ ಆಯಿತು. ಇನ್ನು ಚಿಕನ್ ಸಾಂಬಾರೆಲ್ಲ ರೆಡಿಯಾಗಿ ಫ್ರೈ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು ನಮ್ಮ ಭಾವ. ಫ್ರೈ ಎಲ್ಲ ರೆಡಿ ಆದಮೇಲೆ ಇನ್ನು ಪೂಜೆ ಎಲ್ಲ ಆಗೈತಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮಕ್ಳಿಗೆಲ್ಲ ಹಾಕಿದ್ರು, ಎಲ್ಲರೂ ತಿಂತಾಯಿದ್ರು, ನಾವು ಹಾಗೆ ತಿಂದ್ವಿ. ಇನ್ನು ಸಾಂಬಾರೆಲ್ಲ ರೆಡಿಯಾಗಿ ಇನ್ನು ಅಡುಗೆ ಎಲ್ಲ ರೆಡಿ ಆದಮೇಲೆ ನಮ್ಮ ಅಲ್ಲೇ temple ಹತ್ರ ಒಂದು ಫೈವ್ ಮೆಂಬರ್ಸ್ ಎಲೆ ಎತ್ತಾಕಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಜನ ಕರೆದ್ಬಿಟ್ಟು ಊಟ ಹಾಕ್ಬಿಟ್ಟು ನಾವು ಫೈನಲಾಗಿ ಊಟ ಮಾಡಿಕೊಂಡು ಕೂತ್ಕೊಂಡ್ವಿ. ಇನ್ನು ನಮ್ಮ ಜೊತೆ ಕೂತಿರೋ ಬೇಬಿ, ಚೊಬ್ಬಿ ಬೇಬಿ ಬಂದಿದ್ಲು. ಅವಳು ಬಂದ್ಬಿಟ್ಟು ನಮ್ಮ ದೊಡ್ಡಕ್ಕವ್ರ ಮನೆ ರೆಂಟ್ ಇದ್ದಾರಲ್ಲ, ಅವರು ರೆಂಟೆಡ್ ಹೌಸಲ್ಲಿರೋದು, ಮನೆ ಪಕ್ಕದವಳು. ಅವಳಿಗೆ ಒನ್ ಆ್ಯಂಡ್ ಹಾಫ್ ಇಯರ್ ಅಷ್ಟೇ, ಇಷ್ಟು ಚುಬ್ಬಿಯಾಗಿದ್ದಾಳೆ ಅಂದರೆ ಅವರ ಅಪ್ಪ ಅಮ್ಮ ಏನು ಏನು ಕೇಳಲ್ಲ, ಒಂದು ಸ್ವಲ್ಪನೂ ಅಳಲ್ಲ, ಒಂಥರ ಕ್ಯೂಟಾಗಿದ್ಲು. ಇನ್ನು ನಾವು ಎಲ್ಲನೂ ಬೇಗ ಬೇಗನೆ ಊಟ ಮುಗಿಸ್ಕೊಂಡು ಇನ್ನು ನಮ್ಮ ಅಮ್ಮ ಅವ್ರನ್ನೆಲ್ಲ ಊರಿಗೆ ಬಿಟ್ಟು ನಾವು ಸಿಟಿ ಕಡೆ ಬರಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಬೇಗನೆ ಊಟ ಮುಗಿಸ್ಕೊಂಡು ಪ್ಯಾಕಿಂಗ್ ಎಲ್ಲ ಮಾಡಿ ಫೋರ್ ಓ ಕ್ಲಾಕ್ಗೆ ಬಿಟ್ವಿ. ಆದರೂ ಫೋರ್ ಫೋರ್ ತರ್ಟಿಗೆ ಎಷ್ಟು ಟ್ರಾಫಿಕ್ ಇದೆ ನೋಡಿ. ಇನ್ನು ಸಿಕ್ಸ್ ಸಿಕ್ಸ್ ತರ್ಟಿ ಮೇಲಂದರೆ ಹೆವಿ ಟ್ರಾಫಿಕ್ ಇರುತ್ತೆ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಖುಷಿಯಾಗಿರಿ ಯಾವಾಗಲೂ.